ಓಂ ಅಕ್ಷಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಯ ಸ್ವಾಹ.
ಕುಬೇರ ಮುದ್ರೆಯೊಂದಿಗೆ ಕುಬೇರ ಮಂತ್ರವನ್ನು 21 ಸಲ ಪೂರ್ವ ದಿಕ್ಕಿನಲ್ಲಿ ಅಕ್ಷಯ ತೃತೀಯ ದಿನ ಹೇಳಿದರೆ ನಿಮ್ಮ ಮನೆಯಲ್ಲಿ ಸಂತೋಷ ವೃದ್ಧಿಯಾಗುವುದು, ಸಂಪತ್ತು ಸಮೃದ್ಧಿಯು ಹೆಚ್ಚಾಗುವುದು. ಅಷ್ಟೇ ಅಲ್ಲದೆ ಮಾನಸಿಕ ಖಿನ್ನತೆಗೆ ಒಳಗಾದವರು ಈ ಒಂದು ಶ್ಲೋಕವನ್ನು ಈ ಮುದ್ರೆಯೊಂದಿಗೆ ಹೇಳುತ್ತಾ ಬಂದರೆ 21 ದಿನಗಳಲ್ಲಿ ನಿಮ್ಮ ಮನಸ್ಸಿನ ತೊಳಲಾಟಗಳು ಕಡಿಮೆಯಾಗುತ್ತದೆ. ಇದು 100ಕ್ಕೆ 100 ಸತ್ಯ. ಈ ಕುಬೇರ ಮುದ್ರೆಯನ್ನು ಯಾವ ರೀತಿ ಮಾಡಬೇಕು ಅಂತಂದರೆ, ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ತೋರು ಬೆರಳು, ಮಧ್ಯದ ಬೆರಳು ಮತ್ತು ಹೆಬ್ಬೆರಳನ್ನು ಮೃದುವಾಗಿ ಸ್ಪರ್ಶಿಸಬೇಕು ಹಾಗೂ ಕಿರುಬೆರಳು ಮತ್ತು ಉಂಗುರದ ಬೆರಳನ್ನು ಮಡಿಸಿ ಇಟ್ಕೊಳ್ಬೇಕು. ಈ ರೀತಿ ನೀವು 21 ಸಲ ಶ್ಲೋಕ ಹೇಳುವವರೆಗೂ ಎರಡೂ ಕೈಗಳನ್ನು ಜೋಡಿಸಿ ಈ ರೀತಿ ಇಟ್ಕೊಂಡು ಪೂರ್ವ ದಿಕ್ಕಿನಲ್ಲಿ ಕುಳಿತು ಈ ಒಂದು ಮುದ್ರೆಯೊಂದಿಗೆ ಈ ಶ್ಲೋಕವನ್ನು ಈ ದಿನ ಹೇಳಿದರೆ ಅತ್ಯಂತ ಪವರ್ಫುಲ್ ಕೆಲಸ ಇದು ಮಾಡುತ್ತದೆ.